ಜೊತೆಗೆ ಏನು ಅಂತಂದರೆ, ಯಾರ್ಯಾರಿಗೆ ಆಫರ್ ಕೊಡಲಾಗಿತ್ತು? ಹಾಗಾದರೆ ನಿಜಕ್ಕೂ ಕಿತ್ತೂರು ಶಾಸಕರಿಗೆ ಈ ರೀತಿ ಆಫರ್ ಕೊಡಲಾಗಿತ್ತಾ? ಚಿಕ್ಕಮಗಳೂರು ಶಾಸಕರಿಗೆ ಈ ರೀತಿ ಆಫರ್ ಕೊಡಲಾಗಿತ್ತಾ? ಆದರೆ ತಮ್ಮಯ್ಯ ಇದನ್ನು ಖಡಾಖಂಡಿತವಾಗಿ ಅಲ್ಲಗಳಿತಾರೆ. ನನ್ನ ಯಾರೂ ಸಂಪರ್ಕ ಮಾಡಿಲ್ಲ, ನನಗಿದರ ಬಗ್ಗೆ ಏನೂ ಗೊತ್ತಿಲ್ಲ. ಚಿಕ್ಕಮಗಳೂರು ಶಾಸಕ ತಮ್ಮಯ್ಯ ಹೇಳಿಕೆ ಕೊಟ್ಟಿದ್ದಾರೆ, ಯಾರೂ ಕೂಡ ನನ್ನನ್ನು ಭೇಟಿ ಮಾಡಿಲ್ಲ, ಯಾವ ಆಮಿಷವನ್ನೂ ಕೂಡ ನನಗೊಡ್ಡಿಲ್ಲ. ಕಾಂಗ್ರೆಸ್ಗೆ ಜನ ಅಧಿಕಾರ ಕೊಟ್ಟಿದ್ದಾರೆ, ನಾವೆಲ್ಲ ನೂರ ಮೂವತ್ತಾರು ಜನ ಶಾಸಕರಿದ್ದೀವಿ, ಈ ಬಗ್ಗೆ ನನಗೇನೂ ಗೊತ್ತಿಲ್ಲ, ಯಾರು ಹೇಳಿದ್ರಲ್ಲ ಅವ್ರನ್ನೇ ಕೇಳಿ ನೀವು, ಅಂದರೆ ರವಿ ಗಣಿಗ ಅವ್ರನ್ನೇ ಕೇಳಿ ಅಂತಾರೆ ತಮ್ಮಯ್ಯ. ಯಾರು ಹೇಳಿದ್ದು ನಿಜ ಹಾಗಾದರೆ? ಗಣಿಗ ಹೇಳ್ತಾರೆ, ನನ್ನ ಹತ್ರ ಎಲ್ಲ ದಾಖಲೆಗಳು ಕೂಡ ಇವೆ, ಯಾರ್ಯಾರು ಎಲ್ಲೆಲ್ಲಿ ಭೇಟಿ ಮಾಡಿದ್ರು, ಯಾವ ಏರ್ಪೋರ್ಟ್ನಲ್ಲಿ ಭೇಟಿ ಮಾಡಿದರು, ಯಾವ ಹೋಟೆಲಲ್ಲಿ ಭೇಟಿ ಮಾಡಿದರು, ಎಲ್ಲ ವಿವರಗಳಿದೆ ಅನ್ನುವಂಥ ಮಾತನ್ನು ರವಿ ಗಣಿಗ ಹೇಳ್ತಾರೆ. ಎಚ್ ಡಿ ತಮ್ಮಯ್ಯ ಹೇಳ್ತಾರೆ, ಅವ್ರು ಯಾರು ಹೇಳಿದ್ರು ಅವ್ರನ್ನೇ ಕೇಳಿಬಿಡಿ, ನನಗಂತೂ ಏನೂ ಗೊತ್ತಿಲ್ಲ ಇದ್ರ ಬಗ್ಗೆ, ನನ್ನ ಯಾರು ಭೇಟಿನೂ ಮಾಡಿಲ್ಲ, ಯಾವ ಆಮಿಷವನ್ನೂ ಕೂಡ ಒಡ್ಡಿಲ್ಲ ಅಂತಾರೆ ತಮ್ಮಯ್ಯ. ಬನ್ನಿ, ನಮ್ಮ ಪ್ರತಿನಿಧಿ ಜೊತೆಗೆ ತಮ್ಮಯ್ಯ ಮಾತಾಡಿದ್ದಾರೆ, ಏನು ಹೇಳಿದ್ರು ನೋಡೋಣ.
ಬಿಜೆಪಿ ಆಪರೇಷನ್ ಮೂಲಕ ಸರ್ಕಾರವನ್ನು ಕೆಡ ಕೆಡವಿ ಅಧಿಕಾರಕ್ಕೆ ಬರುವ ಸಲುವಾಗಿ ತಮ್ಮ ಶಾಸಕರುಗಳಿಗೆ ನೂರು ಕೋಟಿ ಆಫರನ್ನು ನೀಡಿದೆ ಅಂತ ಹೇಳಿ ಶಾಸಕ ರವಿ ಗಣಿಗ ಅವರು ಒಂದು ಮಹತ್ವದ ಒಂದು ಹೇಳಿಕೆಯನ್ನು ನೀಡಿರುವಂಥದ್ದು. ಜೊತೆಗೆ ಚಿಕ್ಕಮಗಳೂರಿನ ಶಾಸಕರಾಗಿರುವಂತಹ ಎಚ್ ಡಿ ತಮ್ಮಯ್ಯ ಅವ್ರಿಗೂ ಕೂಡ ನೂರು ಕೋಟಿ ಆಫರನ್ನು ನೀಡಲಾಗಿದೆ. ಜೊತೆಗೆ ಎಲ್ಲೆಲ್ಲಿ ಅವರನ್ನು ಸಂಪರ್ಕ ಮಾಡಿದ್ರು ಅನ್ನೋದು ಗೊತ್ತಿದೆ. ಇದಕ್ಕೆ ಸಂಬಂಧಪಟ್ಟಂಥ ಅಷ್ಟು ದಾಖಲೆಗಳನ್ನು ಮುಂದಿನ ದಿನಗಳಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಚಿಕ್ಕಮಗಳೂರಿನ ಶಾಸಕರಾದಂತಹ ಎಚ್ ಡಿ ತಮ್ಮಯ್ಯ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಈಗ ಮೊದಲನೇ ಬಾರಿಗೆ ನೀವು ಶಾಸಕರಾಗಿರುವಂಥವ್ರು, ನಿಮಗೆ ನೂರು ಕೋಟಿಯ ಆಫರನ್ನು ಬಿಜೆಪಿ ನೀಡಿದೆ ಅಂತ ಹೇಳ್ಬಿಟ್ಟು ನಿಮ್ಮದೇ ಶಾಸಕರು ಒಂದು ಆರೋಪವನ್ನು ಮಾಡಿದ್ದಾರೆ ಸರ್, ಇದ್ರ ಬಗ್ಗೆ ಫಸ್ಟ್ ರಿಯಾಕ್ಷನ್.
ಅದ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ. ನಿಮಗೆ ಯಾರು ಅದನ್ನು ಹೇಳಿದಾರೆ ಅವ್ರನ್ನೇ ಕೇಳಬೇಕು. ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನನ್ನನ್ನು ಯಾರೂ ಸಂಪರ್ಕ ಮಾಡಿಲ್ಲ, ಆ ರೀತಿ ಇಲ್ಲ. ಆಮೇಲೆ ಜನ ಈ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ನೇತೃತ್ವ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ನೇತೃತ್ವ, ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ನೇತೃತ್ವದಲ್ಲಿ ನೂರ ಮೂವತ್ತಾರು ಜನ ಗೆಲ್ಲಿಸಿದ್ದಾರೆ. ಜನಾದೇಶ ಸಿದ್ದರಾಮಯ್ಯನವ್ರ ಪರವಾಗಿರುವಾಗ ಆ ರೀತಿ ಎಲ್ಲ ಚರ್ಚೆ ಬಹುಶಃ ನನಗೆ ಗೊತ್ತಿಲ್ಲ, ಅಷ್ಟು ದೊಡ್ಡವನು ನಾನಲ್ಲ. ಹಾಗಾಗಿ ನನ್ನ ಹತ್ರ ಯಾರೂ ಆ ರೀತಿ ಚರ್ಚೆ ಮಾಡಿಲ್ಲ, ಅಷ್ಟು ಹೇಳ್ಬೋದಷ್ಟೇ. ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಸರ್, ಜೊತೆಗೆ ಸಿದ್ದರಾಮಯ್ಯ ಅವರು ಕೂಡ ಹಿಂದೆ ಇದೇ ಒಂದು ಮಾತು ಹೇಳಿದ್ರು ಸರ್, ನನ್ನ ಶಾಸಕರುಗಳನ್ನು ಸಂಪರ್ಕ ಮಾಡ್ತಿದ್ದಾರೆ, ಆದರೆ ಶಾಸಕರುಗಳು ನನ್ನ ಜೊತೆ ಇದ್ದಾರೆ ಅಂತ ಹೇಳ್ತಿದ್ರು ಸರ್. ಅದಾದ ಹೇಳಿಕೆ ಬೆನ್ನಲ್ಲೇ ಈ ಒಂದು ಹೇಳಿಕೆ ಭಾರಿ ಚರ್ಚೆ ಆಗ್ತಾರೆ ಇದ್ರ ಬಗ್ಗೆ ಸರ್.
ನನಗೆ ಅದು ನಾನು ಅಷ್ಟೊಂದು ವಿಷಯ ಎಲ್ಲ ಅದು ಮಾತಾಡೋಷ್ಟು ದೊಡ್ಡನಲ್ಲ. ನಾನೊಬ್ಬ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಶಾಸಕ. ನಾನು ಜನರು ನನಗೆ ಆಯ್ಕೆ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ ಕೆಲಸ ಮಾಡಲಿಕ್ಕೆ ನಾನು ಜನರ ಪರ ಕೆಲಸ ಮಾಡ್ತೀನಿ ಅಷ್ಟೇ.
ಸರ್, ಇಲ್ಲಿವರೆಗೂ ಯಾರೂ ನಿಮ್ಮನ್ನು ಸಂಪರ್ಕ ಮಾಡಿಲ್ವಾ ಸರ್?
ಖಂಡಿತ ಇಲ್ಲ, ಯಾರೂ ಮಾಡಿಲ್ಲ.
ಇದಿಷ್ಟು ಶಾಸಕ ಎಚ್ ಡಿ ತಮ್ಮಯ್ಯ ಅವರ ಮಾತು. ಇಲ್ಲಿಯವರೆಗೂ ನನ್ನನ್ನು ಯಾರೂ ಸಂಪರ್ಕ ಮಾಡಿಲ್ಲ, ಇದು ಯಾವ ರೀತಿಯ ಹೇಳಿಕೆ ಅನ್ನೋದನ್ನು ಹೇಳಿಕೆ ಕೊಟ್ಟವರನ್ನೇ ಕೇಳಿ ಅಂತ ಹೇಳ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಹರೀಶ್ ಜೊತೆ ಅಶ್ವಿತ್ ಮಾವಿನಗುಣಿ, ಟಿವಿ ನೈನ್, ಚಿಕ್ಕಮಗಳೂರು.